ಏನೋ ಮಾಡಲು ಹೋಗಿ ಇನ್ನೇನೋ ಆಗಿ ಕೊನೆಗೆ ಜೈಲಿಗೆ ಹೋಗಿದ್ದಾರೆ ರೀಲ್ಸ್ ರಾಣಿ ಸೋನುಗೌಡ. ಹಾಗಿದ್ರೆ ಸೋನುಗೌಡ ಮಾಡಲು ಹೋಗಿದ್ದೇನು? ಇಲ್ಲಿ ರೀಲ್ಸ್ ರಾಣಿ ಮಾಡ್ಕೊಂಡ ಎಡವಟ್ಟುಗಳೇನು? ಕೆರಿಯರ್ ಬಿಲ್ಡ್ ಮಾಡಿಕೊಳ್ಳೋ ಟೈಮ್ನಲ್ಲಿ ಜೈಲಿಗೆ ಹೋಗಬೇಕಾದ ಸಿಚುವೇಶನ್ ಯಾಕೆ ಬಂತು? ಇವೆಲ್ಲದರ ಬಗ್ಗೆ ಮಾಹಿತಿ ನೀಡ್ತೇನೆ. ನಾನು ಶ್ವೇತಾ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಟಿಕ್ಟಾಕ್ ವಿಡಿಯೋದಲ್ಲಿ ಫೇಮಸ್, ರೀಲ್ಸ್ ರಾಣಿಯಾಗಿಯೂ ಫೇಮಸ್. ಆದ್ರೆ ಏನೋ ಮಾಡಲು ಹೋಗಿ ಏನೇನೋ ಆಗೋದ್ರಲ್ಲೂ ಫೇಮಸ್ ಆಗಿದ್ದಾರೆ ಸೋನು ಶ್ರೀನಿವಾಸ್ ಗೌಡ. ವಿವಾದ ಇವರೇ ಮಾಡಿಕೊಳ್ಳೋದೋ ಇಲ್ಲ ವಿವಾದವೇ ಇವರನ್ನ ಹುಡುಕಿಕೊಂಡು ಬರುತ್ತೋ? ಕುಂತಲ್ಲಿ ನಿಂತಲ್ಲಿ ಕಾಂಟ್ರವರ್ಸಿ ಮಾಡಿಕೊಳ್ಳೋ ಸೋನುಗೌಡ ಈಗ ಜೈಲು ಸೇರಿದ್ದಾರೆ. ಒಂದ್ ಟೈಮ್ನಲ್ಲಿ ಕೈಯಲ್ಲಿ ಮೊಬೈಲ್ ಇದ್ರೆ ಟಿಕ್ಟಾಕ್ ವಿಡಿಯೋಗಳದ್ದೇ ದರ್ಬಾರ್. ಟಿಕ್ಟಾಕ್ ವಿಡಿಯೋ ಮಾಡಿ ಸಿಕ್ಕಾಪಟ್ಟೆ ಟ್ರೋಲ್ಗೆ ಯಾರಾದ್ರೂ ಒಳಗಾಗಿದ್ರು ಅಂದ್ರೆ ಅದು ಸೋನು ಶ್ರೀನಿವಾಸ್ ಗೌಡ. ಸೋನುಗೆ ಟ್ರೋಲ್ ಪ್ರಿಯರಲ್ಲೂ ಫಾಲೋವರ್ಸ್ ಇದ್ರು. ಕೆಲವರು ನೆಗೆಟಿವ್ ಆಗಿ ಟ್ರೋಲ್ ಮಾಡಿದ್ರೆ ಇನ್ ಕೆಲವರು ಸೋನುಗೆ ಸಪೋರ್ಟ್ ಮಾಡಿಯೇ ವಿಡಿಯೋ ಮಾಡಿ ಹಾಕ್ತಿದ್ರು. ಯಾವಾಗ ಟಿಕ್ಟಾಕ್ ವಿಡಿಯೋ ಬ್ಯಾನ್ ಆಯ್ತೋ ನಂತರ ಶುರುವಾಗಿದ್ದೇ ರೀಲ್ಸ್ ಜಗತ್ತು. ಅದ್ರಲ್ಲಂತೂ ಯಾರಿಗೂ ಕಮ್ಮಿ ಇಲ್ಲ ಸೋನು. ಊಟವಿಲ್ಲದೆ ನಿದ್ದೆ ಇಲ್ಲದೆ ಇರ್ತೀನಿ, ರೀಲ್ಸ್ ಇಲ್ಲದೆ ಇರೋಕೆ ಆಗಲ್ಲ ಅನ್ನೋ ಸೋನು ರೀಲ್ಸ್ ರಾಣಿ ಅಂತಾನೆ ಫೇಮಸ್ ಆದ್ರು. ಅದೇ ನೇಮು ಫೇಮ್ ಇಟ್ಕೊಂಡೆ ಕನ್ನಡದ ಬಿಗ್ ರಿಯಾಲಿಟಿ ಶೋ ಬಿಗ್ ಬಾಸ್ಗೂ ಎಂಟ್ರಿ ಕೊಟ್ರು. ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗಿರೋರಿಗೆ ಸೋನು ಶ್ರೀನಿವಾಸ್ ಗೌಡ ಬಗ್ಗೆ ಚೆನ್ನಾಗಿಯೇ ಗೊತ್ತು. ಆಕೆಯ ರೈಸಿಂಗ್, ಡೌನ್ಫಾಲ್ ಎಲ್ಲವೂ ಗೊತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಪಾಪ್ಯುಲರ್ ಆಗಿದ್ದ ಕಾರಣಕ್ಕೇನೆ ಆಕೆಗೆ OTT big boss ನಲ್ಲಿ ಚಾನ್ಸ್ ಸಿಕ್ಕಿದ್ದು. ಆ ಸಮಯದಲ್ಲೂ ಆಕೆ ವಿರುದ್ಧವೂ ದೊಡ್ಡ ಅಲೆ ಎದ್ದಿತ್ತು. ಆಕೆಯನ್ನು ಬಿಗ್ ಬಾಸ್ಗೆ ಸೆಲೆಕ್ಟ್ ಮಾಡಿದ್ದೇ ತಪ್ಪು ಅನ್ನೋ ರೀತಿ ದೊಡ್ಡ ಚರ್ಚೆಯಾಗಿತ್ತು. ಆದ್ರೆ ಕೊನೆಗೂ ಆಕೆಗೆ ಒಂದು ಬದುಕಿದೆ ಬಿಡಿ ಅನ್ನೋ ಮಟ್ಟಿಗೆ ಜನ ಮಾತಾಡಿದ್ರು. ಇದಾದ ನಂತರ ಸೋನು ಶ್ರೀನಿವಾಸ್ ಗೌಡ ಬಗ್ಗೆ ಪಾಸಿಟಿವಿಟಿ ಜಾಸ್ತಿನೇ ಆಯ್ತು. ಬಿಗ್ ಬಾಸ್ ಮನೆಯಲ್ಲಿದ್ದ ಸೋನುಗೆ ಫ್ಯಾನ್ಸ್ ಜಾಸ್ತಿ ಆದ್ರು. ಟ್ರೋಲ್ ಕ್ವೀನ್ ಎಂದೇ ಗುರುತಿಸಿಕೊಂಡ ಸೋನು ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ನಮ್ಮ ಮನೆ ಮಗಳು ಸೋನು ಅನ್ನುವಷ್ಟರ ಮಟ್ಟಿಗೆ ಜನಪ್ರಿಯತೆ ಗಳಿಸಿದ್ರು. ಸೋನು ಶ್ರೀನಿವಾಸ್ ಗೌಡಗೆ ಇನ್ಸ್ಟಾಗ್ರಾಮ್ನಲ್ಲಿ 1 ಮಿಲಿಯನ್ಗೂ ಅಧಿಕ ಫಾಲೋವರ್ಸ್ ಇದ್ದಾರೆ. ಯಾವಾಗ ರಿಯಾಲಿಟಿ ಶೋನಲ್ಲಿ ತನ್ನ ರಿಯಲ್ ವಿಚಾರಗಳನ್ನ ಹೇಳಿಕೊಳ್ಳಲು ಶುರು ಮಾಡಿದ್ರು, ಅವಾಗ್ಲೇ ಸೋನು ಬಗ್ಗೆ ಜನರಲ್ಲಿದ್ದ ಇಮೇಜ್ ಕೂಡ ಚೇಂಜ್ ಆಯ್ತು. ಸೋನು ಕನ್ನಡದ ಹುಡುಗಿ, ಪಕ್ಕಾ ಮಂಡ್ಯ ಹುಡುಗಿ, ಅವಳಲ್ಲಿ ಟ್ಯಾಲೆಂಟ್ ಇದೆ ಅನ್ನೋದು ಕೂಡ ಗೊತ್ತಾಗಕ್ಕೆ ಶುರುವಾಯ್ತು. ಇದೇ ಟ್ಯಾಲೆಂಟ್ ನಿಂದಾಗಿಯೇ ದೊಡ್ಡ ಮನೆಗೆ ಬಂದಿದ್ದು ಅನ್ನೋದು ಕೂಡ ಸೋನುನೇ ಪ್ರೂವ್ ಮಾಡಿದ್ರು. ದೊಡ್ಡ ಮನೆಯಿಂದ ಸಿನಿ ಜಗತ್ತಿಗೂ ಆಫರ್ ಬಂದಿತ್ತು. ಕ್ಯಾಡ್ಬರೀಸ್ ಎಂಬ ಸಿನಿಮಾದಲ್ಲಿ ಚಾನ್ಸ್ ಸಿಕ್ತು. ಇದ್ರ ಮಧ್ಯೆ ಮಾಲ್ಡೀವ್ಸ್ ಪ್ರವಾಸಕ್ಕೆ ಹೋದ ಸೋನು ತನ್ನ ಬೋಲ್ಡ್ ಲುಕ್, ಹಾಟ್ ಪೋಸ್ ನಿಂದಲೇ ಮತ್ತಷ್ಟು ಫಾಲೋವರ್ಸ್ ಜಾಸ್ತಿ ಮಾಡಿಕೊಂಡ್ರು. ಸಿನಿಮಾಗಳಲ್ಲಿ ನಟಿಸುವ ಚಾನ್ಸ್ ಬಂದಾಗ ತನ್ನ ಟ್ಯಾಲೆಂಟ್ ತೋರಿಸಿಕೊಳ್ಳೋದು ಬಿಟ್ಟು ಅಕ್ರಮವಾಗಿ ಮಗುವನ್ನ ದತ್ತು ಪಡೆದುಕೊಂಡ ವಿಚಾರವನ್ನ ಮೈ ಮೇಲೆ ಎಳೆದುಕೊಂಡಿದ್ದಾರೆ ಸೋನು ಶ್ರೀನಿವಾಸ್ ಗೌಡ. ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅರೆಸ್ಟ್ ಕೂಡ ಆಗಿದ್ದಾರೆ. ರಾತ್ರೋರಾತ್ರಿ ರಾಯಚೂರಿಗೆ ಹೋಗಿ ಮಲಗಿದ್ದ ಮಗುವನ್ನ ಎತ್ತಿಕೊಂಡು ಹೋಗಿದ್ದಾರೆ ಅಂತ ಪೋಷಕರು ಕೂಡ ಹೇಳ್ತಿದ್ದಾರೆ.
ಅದೆಲ್ಲ ಕೂಡ ವಿಚಾರಣೆಯಲ್ಲಿದೆ. ಸತ್ಯಾಸತ್ಯತೆ ಕೂಡ ಮುಂದೆ ತಿಳಿದೇ ತಿಳಿಯುತ್ತೆ. ಬಿಗ್ ಬಾಸ್ ಸ್ಪರ್ಧಿ ಸೋನುಗೌಡ ಅವರ ವಿಚಾರ ಜನರ ಮನಸ್ಸಿನಲ್ಲಿ ಎರಡು ಆಯಾಮಗಳಲ್ಲಿ ಚರ್ಚೆ ಆಗ್ತಿದೆ. ಒಂದು ಮಾನವೀಯತೆಯ ಆಂಗಲ್, ಮತ್ತೊಂದು ಕಾನೂನಿನ ಆಯಾಮ. ಆಕೆಯ ಪರ ಮಾತನಾಡೋರು ಇದ್ದಾರೆ, ವಿರುದ್ಧವಾಗಿ ಮಾತನಾಡೋರು ಇದ್ದಾರೆ. ಆದ್ರೆ ಕಾನೂನಿನ ದೃಷ್ಟಿಯಲ್ಲಿ ಆಕೆ ಈಗ ಆರೋಪಿಯೇ. ಹಾಗಾಗಿಯೇ ಈ ಕೇಸನ್ನ ಕಾನೂನಿನ ಪರಿಧಿಯಲ್ಲಿ ನೋಡೋದು ಸೂಕ್ತವೇ. ಹಾಗಂತ ಜನರ ಅಭಿಪ್ರಾಯ ತಪ್ಪು ಅಂತಾನೂ ಅಲ್ಲ. ಸತ್ಯ ಏನಂದ್ರೆ ಕಾನೂನಿನ ಕಣ್ಣಿನಲ್ಲಿ ಆಕೆ ಆರೋಪಿ, ಗಂಭೀರವಾದ ಪ್ರಕರಣದ ಆರೋಪಿ. ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಧಿಕಾರಿಗಳ ದೂರಿನ ಮೇರೆಗೆ ಬ್ಯಾಡ್ರಹಳ್ಳಿ ಠಾಣಾ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈಗ ನ್ಯಾಯಾಂಗ ಬಂಧನದಲ್ಲೂ ಇದ್ದಾರೆ ಸೋನು ಶ್ರೀನಿವಾಸ್ ಗೌಡ. ಮಗು ಅನ್ನೋದೇ ಭಾವನಾತ್ಮಕ ವಿಚಾರ. ಆ ವಿಚಾರದಲ್ಲಿ ಪಬ್ಲಿಸಿಟಿ ಇರಬಾರ್ದು. ಆದ್ರೆ ಸೋನುಗೌಡ ಈ ವಿಚಾರದಲ್ಲಿ ಎಡವಿದ್ದಾರೆ. ಮಗು ಸಮೇತ ವಿಡಿಯೋ ಹಂಚಿಕೊಂಡಿದ್ದಾರೆ. ಇದೀಗ ಸೋನುಗೆ ದತ್ತು ಮಾತೆ ಕುತ್ತು ತಂದಿದೆ. ಇದರ ಜೊತೆಗೆ ಕಾನೂನು ಎಲ್ಲರಿಗೂ ಒಂದೇ ಅನ್ನೋದು ಕೂಡ ಸಾಬೀತಾಗಿದೆ. ಟ್ರೋಲ್ ಕ್ವೀನ್ ಸದ್ಯದಲ್ಲೇ ಸ್ಯಾಂಡಲ್ವುಡ್ ನಲ್ಲಿ ಹೀರೋಯಿನ್ ಆಗಿ ಮೆರೆಯಬೇಕಿತ್ತು. ಶಾರ್ಟ್ಸ್ ಮೂವಿಯಲ್ಲೂ ಸೋನುಗೌಡ ಮಿಂಚಬೇಕಿತ್ತು. ಅದೇನೇ ಇರ್ಲಿ, ತನ್ನ ಬಗ್ಗೆ ಯಾರು ಏನೇ ಹೇಳಲಿ, ಎಷ್ಟೇ ಕಾಂಟ್ರವರ್ಸಿ ಆಗ್ಲಿ, ಪರ ವಿರೋಧವಿರಲಿ, ಸೋನು ಶ್ರೀನಿವಾಸ್ ಗೌಡ ಯಾವತ್ತೂ ತನ್ನ ಮನೆಯವರನ್ನ ಈ ವಿವಾದಕ್ಕೆ ಕರೆತಂದಿಲ್ಲ. ಮನೆಯವರು ಕೂಡ ಇದುವರೆಗೂ ಸೋನು ಶ್ರೀನಿವಾಸ್ ಗೌಡ ವಿಚಾರಕ್ಕೆ ತಲೆ ಹಾಕಿಲ್ಲ. ಆದ್ರೆ ಸಿನಿ ಜಗತ್ತಿನಲ್ಲಿ ಕೆರಿಯರ್ ಶುರು ಮಾಡಿಕೊಳ್ಳೋ ಈ ಸಮಯದಲ್ಲಿ ಸೋನುಗೌಡ ಮಾಡಿಕೊಂಡ ಈ ವಿವಾದ ಸದ್ಯ ತಣ್ಣಗಾಗುವ ಲಕ್ಷಣವಂತೂ ಕಾಣ್ತಿಲ್ಲ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.